ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ ಮತ್ತು ಪಕ್ಕದಲ್ಲೇ ಇರೋ ಸಬ್ಸ್ಕ್ರೈಬ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವೀಕ್ಷಕರೇ, ಇವತ್ತು ನಾನು ಕೂಕಂಪಳ್ಳಿ ಸಂತೆಯಲ್ಲಿ ಯಾವ ರೀತಿ ಟಗರುಗಳು ವ್ಯಾಪಾರ ಆಗತ್ತೆ ಅಂತ ತೋರಿಸ್ಕೊಡ್ತೀನಿ. ಅಂದರೆ ಯಾವ ರೀತಿ ತಳಿಯ ಟಗರುಗಳು ಬಂದಿರ್ತವೆ ಮತ್ತು ರೇಟ್ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಇಲ್ಲಿ ಟಗರುಗಳು ಯಾವ ರೀತಿ ಬಂದಿದೆ ಅಂತ. ಹೆಂಗೆ ಕೇಳ್ತಾರಣ್ಣ? ಕೇಳ್ತಾರಾ? ಹೆಂಗೆ ಕೇಳ್ತಾರಣ್ಣ? 22,000. ನೀವು ಹೆಂಗಿದೆ ರೇಟು? 32. ಇಲ್ಲಿ ನೋಡ್ಕೊಳ್ಳಿ ವೀಕ್ಷಕರೇ, ಈ ಟಗರಿದೆ ಅಲ್ವಾ, ಇದನ್ನ 22,000 ಕೇಳ್ತಿದ್ದಾರೆ, 32,000 ಅಂತ ರೇಟ್ ತಿಳಿಸ್ಕೊಟ್ಟಿದ್ದಾರೆ ಇವರು. ನೋಡ್ಕೊಳ್ಳಿ ಯಾವ ರೀತಿ ಟಗರಿದೆ ಅಂತ ಹೇಳ್ಬಿಟ್ಟಿದ್ದು. ಎಷ್ಟು ನಾಲ್ಕಲ್ಲಿಗೆ ಐತಾ? ನಾಲ್ಕಲ್ಲಿಗೆ. ನಿಮ್ದು ಅದತ್ತಾ? ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅಂತಂದರೆ ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ರಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತಿನ ವಿಡಿಯೋದಲ್ಲಿ ಲೈವ್ ಆಗಿ ಯಾವ ರೀತಿ ಅಪ್ಡೇಟ್ ಇದೆ ರೇಟ್ಗಳದ್ದು ಟಗರ್ದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ಹೆಂಗೆ ಯಜಮಾನ್ ನಿಮ್ದ ಇದು?
ಹ್ಞೂ ರೀ,
ಹೆಂಗೆ ಕೇಳ್ತಾರೇನ್ರಿ ಯಜಮಾನ?
ಹೇಳ್ಯಾರ ನೋಡ್ರಿ.
ಹೆಂಗೆ ಕೇಳ್ಯಾರ ಯಜಮಾನ?
30,000 ಕೇಳ್ಯಾರ ನೋಡಿ.
30,000ಕ್ಕೆ. ನೀವೆಷ್ಟಂದ್ರಿ ಯಜಮಾನ ರೇಟ್?
ನಾವು 35 ಅಂದ್ವಿ.
35,000. ಅಂದರೆ ಇದು ಕುರಿ ಮೇಲೆ ಮಾರೋದಕ್ಕ ಏನೋ?
ಹಾಂ, ಗುರಿ ಮೇಲೆ.
ಕುರಿ ಮೇಲೆ. ಎಷ್ಟು 2 ವರ್ಷದ ಐತೆ ಯಜಮಾನ ಇದು? 3 ವರ್ಷದ ಯಜಮಾನ? ಹಾಂ ಹಾಂ. ಎಷ್ಟು ನಾಲ್ಕಲ್ಲೇ ಇದಾ? ಆರಲ್ಲಿಗೆ ಅಣ್ಣ. ಕೆಂಗುರಿ ಅಲ್ಲ ಅಣ್ಣ ತಳಿ?
ಕೆಂಗ ಕೆಂಗ.
ಇದು ಯೂಟ್ಯೂಬಿಗೆ ಹಾಕೋಣ, ರೇಟ್ ಯಾವ ರೀತಿ ಇರ್ತಂತೇಳಿ. ಈಗ ಯೂಟ್ಯೂಬಲ್ಲಿ ಮಂದಿ ನೋಡ್ತಾರ, ರೇಟ್ ಯಾವ ರೀತಿ ಇರ್ತಂತ ತಿಳಿಸ್ಕೊಡ್ಬೇಕಲ್ಲ, ಅದಕ್ಕೆ ಈ ರೀತಿ ವಿಡಿಯೋ ಮಾಡೋದಣ್ಣ.
ಹಾಂ ಮಾಡ್ಕೆ ಮಾಡ್ಕೆ.
ಅದಕ್ಕೆ ಏನಾದ್ರು ರೇಟ್ ಇದ್ರೆ ನಾಳೆ ಏನಾರು ಬರ್ತಾರಲ್ಲ ತಗೊಳಕ್ಕೆ, ಸಾಕೋರು ಏನಾರು ಬರ್ತಾರಲ್ಲ, ಈ ರೀತಿ ಈ ರೀತಿ ರೇಟ್ ಇರ್ತಂತೇಳಿ ಗೊತ್ತಾಗತ್ತೆ. ಈಗ ನೀವು 35,000 ಅಂದ್ರೆ ರೇಟ್ ಅಂದ್ಕೊಂಡ್ರೆ ಅವ್ರು 20,000 ಕೇಳಿದ್ರೆ ನಿಮ್ಗೆ ಎಷ್ಟು ಲಾಸ್ ಹೇಳಿ? 15,000 ಲಾಸ್. 15,000 ಲಾಸ್ ಅಲ್ಲ. ಅದಕ್ಕೆ ಕರೆಕ್ಟಾಗಿ 35 ಅಂದ್ರೆ ಒಂದು 30,000 ಕರೆಕ್ಟ್ ಕೇಳಬೇಕಲ್ಲ, ಹಂಗೆ.
ಹಾಂ, ಕೊಡೋದು ತಗೊಳೋದು ಇರ್ತತ.
ಅದಕ್ಕೆ ಈ ಥರ ವಿಡಿಯೋ ಮಾಡೋದಣ್ಣ.
ಬಿಟ್ಟು ಕೊಡ್ತೀವಿ, ಬಿಟ್ಟು ಕೊಡ್ತೀವಿ.
ಹಾಂ ಸರಿ, ಅದಕ್ಕೆ ವಿಡಿಯೋ ಮಾಡ್ತೀರ, ಹಾಕಿದ್ರೆ ನಡೀತಿಲ್ಲ ಅಣ್ಣ?
ವಿಡಿಯೋ ಮಾಡ್ಕೆ ಮಾಡ್ಕೆ ಮಾಡ್ಕೆ. ಅದು 5,000 ಹೆಚ್ಚು ಕಮ್ಮಿ ಹಾಕಾವ ಮಾತಾಡೋದ್ರಾಗ ಹಾಕಾವ.
ಹಾಂ ಹಾಂ ಯಜಮಾನ. ಇಲ್ಲಿ ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲಿ ಯಜಮಾನರು ಹೇಳ್ತಿದ್ರು ವ್ಯಾಪಾರ ಮಾಡ್ತಿದ್ವಿ ಅಂದಮೇಲೆ ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗತ್ತೆ, ವ್ಯಾಪಾರ ಕೇಳ್ಕೋಬೇಕು ಫಸ್ಟಿಗೆ ಅಂತ ಹೇಳ್ತಿದ್ದಾರೆ ಅವರು. ಅಂದರೆ ಇವಾಗ ವ್ಯಾಪಾರ ಯಾವ ರೀತಿ ಅಲ್ವಾ ಇರುತ್ತಲ್ವಾ, ಆ ರೀತಿ ರೇಟ್ ಇರುತ್ತೆ ಅಂತ ಹೇಳ್ತಿದ್ದಾರೆ ಅವರು. ವೀಕ್ಷಕರೇ ಬನ್ನಿ, ಇಲ್ಲೊಂದು ಮೈಲಾರಿ ತಳಿಯ ಮರಿ ಹೋಗ್ತಿದೆ, ಕೇಳೋಣ ಎಷ್ಟಂತ ರೇಟ್ ಅಂತ. ಏಟಂದಣ್ಣ ಇದು?
ಹೇಳ
ಏಟಂದಿ ರೇಟ?
32 ನೋಡೋಣ.
ಏಟ ಕೇಳ್ತಾ ರೇಟ್ ಅಣ್ಣ?
ಹೇಳ್ತಾರ 25 26.
ಹೆಂಗ? 25, 26. ಯಾವ್ದು ಮೈಲಾರಿನಾ ಇದು? ಹಾಂ ಹಾಂ. ಎಷ್ಟು ಒಂದು ವರ್ಷದ ಐತಾ? ಏನಾಗಿರ್ತೈತೋ ಅಣ್ಣ?
ಏ ಅದು ಹೇಳ್ಬಾರ್ದ, ಸಾಕಾಗ ಕೊಡೋದು.
ಆ
32.
ವೀಕ್ಷಕರೇ, ಇಲ್ಲಿ ಕಾಳಗ ಬಿಡ್ತಾರೆ, ಅಂದ್ರೆ ಟಗರಿನ ಕಾಳಗ ಬಿಡ್ತಿದ್ದಾರೆ. ನೋಡೋಣ ಬನ್ನಿ ಯಾವ ರೀತಿ ಯಾವ್ದು ಗೆಲ್ಲತ್ತೆ ಅಂತ ಹೇಳ್ಬಿಟ್ಟು.
ನೀ ಜಗ್ಗ ಅದು ಅವ್ರ ಮಗ ಎದೆ ಮೇಲೆ ಹೋಗಿತ್ತದ.
ಇಲ್ಲಿ ನೋಡ್ಕೊಳ್ಳಿ ವೀಕ್ಷಕರೇ, ಈ ರೀತಿ ಬಂದಿರುತ್ತೆ ಕೂಕಂಪಳ್ಳಿ ಸಂತೆಯಲ್ಲಿ ಕೆಂಗುರಿ ಮಳಿಗಳು. ಅಂದ್ರೆ ಟಗರ್ ಇರ್ತಾವಲ್ಲ, ಈ ರೀತಿ ಬಂದಿರುತ್ತೆ. ಮರಿ ಸೆಲೆಕ್ಷನ್ ಮಾಡ್ಕೊಳ್ಳೋಲ್ಲಿ ತಪ್ಪಿದ್ರೆ ಈ ರೀತಿ ಮರಿಗಳು ಯಾವುದೂ ಆಗಲ್ಲ, ಆಯ್ತಾ? ನೋಡ್ಕೊಳ್ಳಿ. ಅಲ್ಲಿ ನೋಡಿ, ಮೈಲಾರಿ ಮರಿ ಮತ್ತೆ ಎಗರ್ತಿದೆ. ಅದು ಮಾತ್ರ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನನಗೆ. ನೋಡ್ಕೊಳ್ಳಿ ಮತ್ತೆ ಯಾವ ರೀತಿ ಇದೆ. ಇಲ್ಲಿ ಕೆಲವೊಂದು ಕುಂತ್ಕೊಂಡ್ಬಿಟ್ಟಿದಾವೆ, ಬೆಳಗ್ಗೆಯಿಂದ ನಿಲ್ಸಿರ್ತಾರಲ್ಲ ಅದಕ್ಕೆ ಕುಂತ್ಕೊಂಡ್ಬಿಟ್ಟಿದಾವೆ ಕೆಳಗಡೆ. ಕೆಂಪು ಕಲರ್ ನೋಡಿ, ಇದು ಯಾವ ರೀತಿ ಇದೆ ಅಲ್ಲಿ ನಿಂತಿದೆ ನೋಡಿ. ಸೂಪರ್ ಆಗಿದೆ ಇದು. ಇದು ಮಾತ್ರ ಚೆನ್ನಾಗಿದೆ ನೋಡಿ ವೀಕ್ಷಕರೇ. ಈ ರೀತಿ ಇರಬೇಕು ಸೆಲೆಕ್ಷನ್ ಮಾಡುವಾಗ. ನಾವು ಕರೆಕ್ಟಾಗಿ ಸೆಲೆಕ್ಷನ್ ಮಾಡ್ಕೊಂಡ್ರೆ ಈ ರೀತಿ ಬರುತ್ತೆ ಮರಿಗಳು. ಅಂದರೆ ನಾವು 7,000 8,000 ಕೊಟ್ಟು ತೊಗೊತೀವಲ್ಲ ಮರಿಗಳು, ಅಲ್ಲಿ ಸೆಲೆಕ್ಷನ್ ಮಾಡೋಲ್ಲಿ ಎಡವಬಾರ್ದು. ಕರೆಕ್ಟಾಗಿ ತೊಗೊಂಡ್ರೆ ಅಲ್ಲಿ ತೋರಿಸಿದ್ನಲ್ವ ಆ ರೀತಿ ಬರುತ್ತೆ ಮರಿಗಳು. ನೋಡ್ಕೊಳ್ಳಿ, ಇದು ಕೆಂಗೂರಿಲಿ ಸ್ವಲ್ಪ ಬ್ಲ್ಯಾಕು, ಇವು ಪೂರಾ ಇದು ಬ್ಲ್ಯಾಕ್ ಇದು ನೋಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಇವು ಪೂರಾ ರೆಡ್ ಕೆಂಗುರಿ, ಪ್ಯೂರ್ ಕೆಂಗುರಿ. ನೋಡ್ಕೊಳ್ಳಿ, ಈ ರೀತಿ ಇರ್ಬೇಕು ಮರಿಗಳು.
ಅಲ್ಲಿ ಬಿರಿಯಾನಿ ತಿಂದು ಹೋಗ್ಬಿಡೋಣ ಬಾ.
ಹೆಂಗೆ ಕೇಳಿರಣ್ಣ? ಕೇಳಿಲ್ಲ?
ಹೇಳ್ತಾರ ಪಾಪ ಅವ್ರ ರೇಟಿಗೆ ಅವ್ರ ಕೇಳ್ತಾರ.
ಹಾಂ ಹಾಂ, ನೀವು ಹೆಂಗಂದ್ರ ರೇಟ್ ಇದಣ್ಣ?
ಒಂದು 22 ಹೇಳಿ
ಎಷ್ಟಕ್ಕೆ ಕೇಳಿದಾರಣ್ಣ ಮಂದಿ?
ಹೇಳ್ತಾರ. ಬಂದು 19 ಕೇಳ್ತಾರ, 19.5 ಕೇಳ್ತಾರ.
ನೀವು ಎಷ್ಟಕ್ಕೆ ಬಿಡ್ಬೇಕಂದ್ರಣ್ಣ ಇವಾಗ?
ನಾವು ಒಂದು 20,000 ಕೊಡು.
ಇದ್ಯಾವ್ದು ಕೆಂಗೂರಿ ಅಣ್ಣ? ಅಂದರೆ ಯೂಟ್ಯೂಬಿಗೆ ಹಾಕೋಣ ವಿಡಿಯೋ, ಡೈಲಿ ಡೈಲಿ ಅಪ್ಡೇಟ್ ಕೊಡೋದಕ್ಕೆ. ಅಂದರೆ ರೇಟ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಮಂದಿಗೆ ಗೊತ್ತಾಗಬೇಕಲ್ಲ, ಅದಕ್ಕೆ ಅಣ್ಣ ಯೂಟ್ಯೂಬ್ ವಿಡಿಯೋ ಮಾಡೋದು. ಯೂಟ್ಯೂಬಿಗೆ ಹಾಕಿದ್ರೆ ನಡೀತೈತಲ್ಲ ಅಣ್ಣ? ಹೆಂಗಣ್ಣ ಕೇಳ್ತಾರಣ್ಣ? ಕೇಳ್ತಾರಾ?
ಕೇಳ್ತಾರೆ.
ಹೆಂಗೆ ಕೇಳ್ತಾರಣ್ಣ ರೇಟು?
ರೇಟ್ ನೋಡೋಣ, 25 ಕೇಳ್ತಾರೆ.
ನೀವು ರೇಟ್ ಅಂದ್ರಣ್ಣ ರೇಟು?
ನಾವು 36.
36,000. ಅಂದರೆ ಎಷ್ಟು ಬರ್ಬೇಕಂದ್ರೆ ನಾನು ಇವಾಗ?
35 ಬಂದ್ರೆ ಬಿಡ್ತೀವಿ.
35,000 ಬಂದರೆ ಬಿಡೋರು. ಒಂದು ಎರಡು ಹಲ್ಲಿಗೆ ಅದಾವಣ್ಣ? ಎರಡು ಹಲ್ಲಿಗ?
ಕೆಂಗುರಿ ತಳಿ ಅಲ್ಲ ಅಣ್ಣ?
ಹಾಂ, ಕೆಂಗೂರಿ
ಹಾಂ, ಕೆಂಗೂರು
ಕೆಂಗುರಿ.
ಕೆಂಗೂರಿ ಕೆಂಗೂರಿ.
ನಿಮ್ದು ಹೆಂಗಂದ್ರೆ ಮಾಲೀಕ ರೇಟು?
ನಮ್ದು 38 ಐತೆ ನೋಡ್ರಿ.
38,000.
ಹ್ಞೂ ರೀ.
ಕೊಡೋದು
ಕೊಡೋದು 35 ಬಂದ್ರೆ ಕೊಡ್ತೀವಿ ನೋಡ್ರಿ.
35,000 ಬಂದರೆ ಕೊಡೋರು.
35,000 ಬಂದ್ರೆ ಕೊಡ್ತೀವಿ.
ಹಾಂ ಹಾಂ. ಎಷ್ಟು, ಎರಡೆರಡು ವರ್ಷದವ, ಒಂದು ವರ್ಷದಣ್ಣ ಇವು?
ಇವು 9 ತಿಂಗಳು ಮರಿ ರೀ.
ಇನ್ನೂ 9 ತಿಂಗಳ ಮರಿಗಳು.
ಹೌದು ರೀ.
ಹಾಂ ಹಾಂ. ಅಲ್ಲಿ ಮಾಡಿಲ್ಲ ಇನ್ನ?
ಇನ್ನೂ ಅಲ್ಲಿ ಮಾಡಿಲ್ಲ.
ಅಂದರೆ ಯೂಟ್ಯೂಬಿಗೆ ಹಾಕೋಣ ವಿಡಿಯೋ ಇವು.
ಹಾಂ, ಹಾಕ್ರಿ.
ಮಂದಿಗಳಿಗೆ ರೇಟ್ ಯಾವ ರೀತಿ ಅದು ಗೊತ್ತಾಗಲ್ಲ, ತಿಳಿಸ್ಕೊಡ್ಬೇಕಂತ ಮಾಡ್ತಿದ್ದೆ ಅಣ್ಣ.
ಹಾಂ, ಹೌದು ಹೌದು, ಗೊತ್ತು ರೀ. ನೀವು ಯಾವಾಗ ವಿಡಿಯೋ ಮಾಡಿದ್ರೆ ನಮಗೆ ಪಕ್ಕ ಗೊತ್ತಾಯ್ತು ರೀ ಅಲ್ಲಿ.
ಹಾಂ ಅಣ್ಣ, ಹಾಕಿದ್ರೆ ನಡೀತಲ್ಲ ಯೂಟ್ಯೂಬಿಗೆ?
ಏ ಹಾಕ್ರಿ, ಲೋಕಲ್ ಆ್ಯಪ್ನ ನಾವು ನೋಡ್ತೀವಿ, ಹಾಕ್ರಿ.
ಯಾಕೆ ನಮಗೆ ನೋಡ್ತೀವಿ ನೀನು.
ಸರಿ ಅಣ್ಣ, ಹಾಕ್ತೀನಿ ತಗೋಣ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ನಾನು. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಯಾವುದೇ ಇನ್ನಿತರ ಸಂತೆಗಳಾಗಲಿ, ಯಾವುದೇ ರೀತಿ ಪಶುಗಳ ಬಗ್ಗೆ, ಅಂದರೆ ಪಶುಗಳಂದರೆ ಸಾಕು ಪ್ರಾಣಿಗಳ ಬಗ್ಗೆ ಯಾವುದೇ ರೀತಿ ಮಾಹಿತಿಗಳು ಬೇಕಂತಂದರೆ ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್.
ಹೆಂಗೆ ಯಜಮಾನ ಕೇಳ್ತಾರೇನ್ರಿ? ಕೇಳ್ತಾರೇನಪ್ಪ?
ಮತ್ತು ಈ ವಿಡಿಯೋ ಕಮೆಂಟ್ ಮಾಡಿ, ನಿಮ್ಗೆ ಯಾವ ಟಾಪಿಕಲ್ಲಿ ವಿಡಿಯೋ ಬೇಕು ಅಂದರೆ ಮುಂದಿನ ವಿಡಿಯೋ ಯಾವ ರೀತಿ ಬೇಕು ನಿಮ್ಗಂತ ಕಮೆಂಟ್ ಮಾಡಿರಿ, ನಾನು ಅದಕ್ಕೆ ವಿಡಿಯೋ ಮಾಡ್ತೀನಿ, ಓಕೆನಾ?
ಹೆಂಗಿದಾವ ರೇಟ್ ಇವು? 13.5 ಹೆಂಗೆ?
ಇಷ್ಟೊತ್ತು ವಿಡಿಯೋ ನೋಡೋದಕ್ಕಾಗಿ ತಮಗೆಲ್ಲರೂ ಧನ್ಯವಾದಗಳು.